ಎಲ್ಲ
ಚಾವಿ ಹಾಕಂಬ್ರಿ ಇಲ್ಲಿ. ಫ್ರೆಂಡ್ಸ್ ಎಲ್ಲರೂ ಕಮೆಂಟ್ ಹಾಕಿದ್ರಿ, ಎಲ್ಲರಿಗೂ thank you so much. Video ನೋಡಿ ಮತ್ತು ರೂಮ್ ಚಲೋ ಅದ ಅಂತೇಳಿ ಹಾಕಿದ್ರಿ. ಹಂಗೆ ನೀರು ಪ್ರಾಬ್ಲಮ್ ಅದ ನೋಡ್ರಿ ಅಂತೇಳಿ ಹಾಕಿದ್ರಿ. ಬೇರೆದು ನೋಡಂದ್ರಿ ಇನ್ನೊಂದು ರೂಮ್ ಅದಂತ ನೋಡ್ಲಕ್ಕೆ ಹೊಂಟಿದೇವ್ರಿ. ಇಲ್ಲಿ ಅದಂತ ಬರ್ರಿ ನಿಮ್ಗೆ ತೋರಿಸ್ತೀನಿ, ಅದನ್ನು ಹೆಂಗದಂತ ಕಮೆಂಟ್ ಹಾಕ್ರಿ. ಇದನ್ನು ರೂಮ್ ಚಲೋ ಅದಾರ ಪತ್ರ ನೋಡಿ ಬಂದಿಲ್ರಿ, ಬಟ್ ಎಲ್ಲರೂ ನೀರಿನ ಸಲ ಪ್ರಾಬ್ಲಮ್ ಅದ ಬ್ಯಾಡ ಅಲ್ಲಕತ್ರಿ, ಗೊತ್ತಿಲ್ಲ ನೋಡ್ಬೇಕ್ರಿ. ಇನ್ನೊಂದು ರೂಮ್ ನೋಡಿ ಬಂದು ಯಾವ್ದಂತ ಡಿಸೈಡ್ ಮಾಡ್ತೀವಿ ರೀ. ಬಟ್ ಇದು ಎಲ್ಲರೂ ಒಬ್ಬರು ಹ್ಞೂ ಅಂದಿರಿ, ಒಬ್ಬರು ಬ್ಯಾಡ ಅಂತೇಳಿ ಅಂದಿದ್ರಿ. ಬಟ್ ಆದ್ರೂ ನಮ್ಮ ಬಜೆಟ್ ನೋಡ್ಬೇಕಲ್ರಿ, ರೊಕ್ಕ ಬಜೆಟ್ ನೋಡಿ ನಾವು ರೂಮ್ ಹಿಡಿಬೇಕಲ್ರಿ ಫ್ರೆಂಡ್ಸ. ಹಾಗಾಗಿ ನೋಡಮ್ರಿ, ಅಲ್ಲಿ ಇನ್ನೊಂದು ರೂಮ್ ಅದಂತ ಬರ್ರಿ ನಿಮ್ಗೆ ತೋರಿಸ್ತೀನಿ, ಅದನ್ನು ಹೆಂಗದಂತ ಕಮೆಂಟ್ ಮಾಡತ್ತೀರಂತ.
ಬರ್ರಿ.
ನಾಗ ಹೋಗೋದು ರೂಮ್ ನೋಡ್ಲಕ್ಕ
ಹಾ,
ಇಲ್ಲೇ ಇದ್ರು ಕ್ರೋಸರ್ನಾಗ
ಗಾಡಿ ಅಲ್ಲೇ ಹಚ್ಚಿ ಬರೋದ.
ಅಣ್ಣ.
ಅಣ್ಣ ಪೈಪ ಮೇಲೆ ಅಣ್ಣ ಬಿದ್ದಾವ ವಿಡಿಯೋನಾಗ.
ಬ್ಯಾಡ.
ಅಂತ ಸಣ್ಣದು ಹಂಗೆ ಅಣ್ಣ ತಮ್ಮ ಇಬ್ರು.
ಅದೇ ಅದೇ ಬಿಡಂಗೆ ಕಾಣ್ತಾರೆ. ಇದು ಎತ್ ನೋಡ್ರಿ.
ಬಿಡೋದಲ್ಲ.
ಹಾಂ,
ಎರಡು ಇದ್ರೆ.
ವಾಡ ವಾಡ.
ವಾಡ ಅಂದ್ರ ಬಾಜುಕ್ ಯಾರ ಯಾರನ್ನ ತಿರ್ಲಿಕ್ಕ ಅದ್ ನಂಗೇನ ಗೊತ್ತಿಲ್ಲ, ಯಾರು ಇಲ್ಲ ತಂದ್ರ. ನೀ ಪೈಲ ನೋಡು.
ಅದೇ ಅಲ್ಲತ್ತಿದ್ರಿ.
ನೋಡು ಅದಕ್ಕೆ ಲಗೇಜ್ ಅವ್ರ ಇದ್ರಿಗೆ ಒದರ್ಬೇಡ, ನೀವು ಇರ್ತೀರಿ, ಯಾರು ಮಾತಾಡಬೇಡ.
ಯಾರಿಗೆ ಯಾರು ಇರ್ತೀರ?
ಇದೆಲ್ಲ ಕನ್ನಡನೇ ಮಾತಾಡ್ತಾರೆ. ಎಕ್ಸೈಟ್ಮೆಂಟ್ ಡೇಂಜರ್ ಇರ್ತಾನೆ. ಈಗ ಇದು ಏಟ್ ಏರಿಯಾ ನೋಡು.
ಹೌದು. ಹ್ಞೂ,
ಒಟ್ಟು ಆ ರೋಡ್ ಹಿಡ್ಕೊಂಡು ಈ ಸಾಯಂಕಾಲ.
ಪೂರಾ ಕನ್ನಡನೇ. ದುಕಾನ್ ಅದ ಅಲ್ಲಿ ಯಾವುದು?
ದುಕಾನ್ ಇಡ್ತಾ ಇಡು.
ಯಾವ್ದು ದುಕಾನ್?
ಯಾರೋ
ಯಪ್ಪೋ, ದೊಡ್ಡದಲ್ಲ ಅದು.
ಸೇಮ್ ಅದ್ರಂಗ ಅದ.
ಅವರು ಈ ಕಡೆ ಬಂದು ಇರ್ತಾರತ್ತ, ಈ ಕಡೆ ಇದ್ರೆ ಆ ಸೈಡ, ನೀವು ಆ ಸೈಡ್ ಇದು ಮಾಡ್ತಾರೆ.
ಏನಾಗಿಲ್ರಿ.
ಇಬ್ರು ಇರ್ಬೇಕನ್ರಿ ಅಲ್ಲಿ?
ಹಾಂ, ಈ ಸೈಡ ಜಗಲಿ ಕಟ್ಟಿ, ಅವು ಗ್ಯಾಸ್ ಕಟ್ಟಿ ಎಲ್ಲ ಅದ ಈ ಸೈಡ್.
ಇದು ಬಂದದೇನು?
ಅವು ಚಾವಿ ಮನೆ ಮಾಲಕರು ಬರೋದತ್ತ, ಅದು ಆಮೇಲೆ ಚಾವಿ ತರಿಸ್ತಾರತ್ತ.
ನಳ ಅದನ್ರಿ?
ಹಾಂ, ನಳದ ನೀರು ಬಂದವ.
ನಳ ಅದಲ್ಲ.
2 ದಿನಕ್ಕೆ ಇಡು, 3 ದಿನಕ್ಕೆ 4 ದಿನಕ್ಕೆ ನೀರು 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 ಬಿಡ್ತಾರ್ರಿ.
ಹ್ಞೂ, ಜಗ್ಲಿ ಕಿಚನ್ ಕಟ್ಟಿದ.
ನೋಡು ಒಳಗ.
ಜಗಲಿ ಅದ, ಕಿಚನ್ ಕಟ್ಟಿ ಅದ, ಏನು ಅಡಿಗೆ ಮಾಡೋದು. ಇರ್ದ ಇರ್ತೀರಂದ್ರೆ ಇದು ಆ ಕಡೆ ಹೋಗ್ತಾರತ್ತ, ನೀವು ಈ ಕಡೆ ಇರು.
ಸಪ್ರೇಟ್ ಬೇಕ್ರಿ ಅಣ್ಣ ನಮ್ಗೆ.
ಏ ಸಪ್ರೇಟ್.
ವಾಡ ಅದಲ್ರಿ.
ಯಾರು?
ಬಾಳ ಬಾಳ.
ಹಾಂ,
ಏ ಅವ್ರದವ್ರು ಇರ್ತಾರೆ, ಒಬ್ಬರೇ ಯಾರು ಲೇಡೀಸ್ ಯಾರಿಲ್ಲ, ಮನೆ ಮಾಲಕರು ಭೀ ಇರಲಿ ಇಲ್ಲಿ.
ಸಂಡಸ್ ಮತ್ತು ಮಿಕ್ಸ್ ಇರ್ತದೆ, ಅದಕ್ಕೆ ಬೇಡ, ಅದಕ್ಕೆ ಬೇಡ ಅಂದಿದ್ರಿ ನಾ.
ಹಾಂ.
ಹ್ಞೂ, ನಮ್ಗೆ ಹುಡುಗರ ಸಲ ಪ್ರಾಬ್ಲಮ್ ಬರ್ತದೆ ರೀ.
ನಮ್ಮ ಸುತ್ತ ಇಡುವ.
ಹೆಂಗೆ ಒಬ್ಬೊಬ್ರು ಸರ್ ಮಾಡ್ಕೊಳಲ್ಲ ಹುಡುಗರ್ದು.
ಏ ಹಂಗೇನು ಇಲ್ರಿ, ಅವ್ರು ಪಾವ ಬರ್ತಾವ ಹೋಗ್ತಾವ ತಾನು. ಅವ್ರೆಲ್ಲ ಇಲ್ಲಿ ಆಜು ಬಾಜು ಅವ್ರೆ.
ಇದೆಲ್ಲ ರೋಡ್ ಮ್ಯಾಗ ಅದ ರೀ ಮನೆ.
ಇನ್ನೊಂದು 2 ತಿಂಗಳಂದ್ರೆ ನಮ್ಮ ಮನೆ ತೆಳಗಾಗ ಖಾಲಿ ಆಗದ. ನಾವು ಮ್ಯಾಲ ಇದ್ದಿದ್ದೇವಿ, ಅದು ಕೆಳಗ ಅದು 1000 ರೂಪಾಯಿ ಏನ್ರಿ ಅದು
2 ತಿಂಗಳು.
ಹ್ಞೂ, ಕಟ್ಟಿನ ಮನೆ ಅದ.
ಕೆಳಗಿದ್ದವರು ಇದಕ್ಕಿತ್ತು.
ಇದು 15 ಏನ್ರಿ?
ಹಾಂ, ಅದು ಇದ್ರಗಿಂತ ಜರ ದೊಡ್ಡದ ಅದು. ಯಾರು ರೋಡಿಗೆ ಆಗ್ತದೆ.
ಹ್ಞೂ, ರೋಡಿಗೆ ಅದ.
ಇದೇ ಹಂಗದ, ಕರೆಕ್ಟ್ ಅದ ಪುಟಕ.
ಫ್ರೆಂಡ್ಸ್, ಅಲ್ಲಿ ರೂಮ್ ನೋಡಿ ಬಂದೇವಲ್ರಿ, ಅದು ನಮ್ಗೆ ಪಟಾಸ್ಲಿಲ್ರಿ. ಯಾಕಂದ್ರೆ ವಾಡದಾಗಿತ್ತು. ಅಂದ್ರೆ ಒಬ್ರು ಅಜ್ಜಿ ಇರ್ತಿರು, ಅಲ್ಲಿ ಬಾಜುಕ್ ನಾವು ಇರ್ಬೇಕಂತ್ರಿ.
ಇವು ಹಂಗೆ ಓದು ಬಿಡ್ತಾವ.
ಅವೆಲ್ಲ ಸಣ್ಣ ಮತ್ತೆ ಎಲ್ಲ ಮಿಕ್ಸ್ ಇರ್ತಾವ್ರಿ. ಅವೆಲ್ಲ ಸುಮ್ಮನೆ ಜಗಳ. ಮತ್ತು ಲೈಟ್ ಬಿಲ್ ನಾ ಹೆಚ್ಚಿ ನೀ ಹೆಚ್ಚಿ. ನಮ್ಮ ಮನ್ಯಾಗ ಫ್ರಿಜ್ ಅದ ರೀ, TV ಅದ, ಲೈಟ ಫ್ಯಾನ, ಸುಮ್ಮನೆ ಯಾಕೆ ಜಗಳ ರೀ? ನಮಗೆ ಸಪ್ರೇಟ್ ರೂಮ್ ಬೇಕ್ರಿ, ಅದು ಕಮ್ಮಿ ರೇಟ್ನ್ಯಾಗ ಬೇಕ್ರಿ. ಅಲ್ಲಿ 1500 ರೂಪಾಯಿಗೆ ಅದ ಅದು ಮನೆ.
ಇದೇನದ?
ಬಾ ನೀವು ನೋಡಿದ್ರಲ್ರಿ, ಅದು 1500 ರೂಪಾಯಿಗೆ ಅದ ರೀ. ಅದು ಯಾಕೋ ನಮ್ಗೆ ಪಟಾಸ್ಲಿ ಇರ್ಲಿಕ್ಕೆ ಒಂದೇ ರೂಮು, ಗೇಟು ರೋಡ್ ಮ್ಯಾಗ ಅದ ರೀ, ಎಲ್ಲ ಅದ ರೀ. ಎಲ್ಲ ನೀರು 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 ಪುದ್ನ ಎಲ್ಲ ಅವರಲ್ಲಿ. ವಾಡದ ಬ್ಯಾಡ ಅಂದೇವ್ರಿ ಅಂದ್ರೆ ಎಲ್ಲ ಕೂಡಿರೋದು ಬ್ಯಾಡ ಅಂದೇವು. ಕಡ್ಯಾಕ ಸಪ್ರೇಟ್ ಬೇಕ್ರಿ. ನಮ್ಮ ಹುಡುಗರು ಇರ್ತಾವ್ರಿ, ಅವು ಕಾಡ್ತಾವ, ಸುಮ್ ಕುಂದ್ರಲ್ರಿ, ಆಗೋ ಮಾಡ್ತಿರ್ತಾವ.
ಇದು ಒಂದೇ ಬರ್ಲ ನಿಮಗೆ?
ನಮಗೆ ಜಗಳ ತೆಗೆದ್ರೆ ನಮ್ಗೆ ಪಟಸಲ್ರಿ ಅದು.
ಟೀಚರ್ ಹೇಳು, ಮೇಡಮ್ ಓಸು ಓದ್ತೀನಿ, ಒಂದೇ ಬರ್ಲ ಹೇಳು.
ನಾವು ಊರ ಜಗಳ ನಿಂದ್ರವ್ರು. ಸುಮ್ಮನೆ ಯಾಕೆ ರೀ ಸಪ್ರೇಟ್ ಇರ್ಲಕ್ಕ ಅಂತೇಳಿ
ಇದು ಒಂದು ಮತ್ತೆ ಇದು ಒಂದು.
ಬ್ಯಾಡ ಅಂತೇಳಿ ಬಿಟ್ಟು ಬಂದೀವ್ರಿ. ಇನ್ನೊಂದು ಏನಂದ್ರೆ ಎಲ್ಲರೂ ಸಾರಿ ಕೇಳ್ತೀನಿ.
ಇಲ್ಲಿ ಇದು ಒಂದೇ ಬರಿ.
ಯಾಕಂದ್ರೆ ನೀವು ಅದು ರೂಮ್ ಬ್ಯಾಡ ಅಂತ ಹೇಳಿದ್ರಿ. ರೂಮ್ ಚಲೋ ಅದ, ಬಟ್ ನೀರಿನ ಸಲಿಂದ ಬ್ಯಾಡ ಅಂತ ಹೇಳಿರಿ.
ಈ ಒಂಬತ್ತು ಬರಿ, ಒಂದೇ ಬರಿ.
ನೀರಿಂದ ಏನಂದ್ರೆ ನಳ ತಗೋತಾರಂತ್ರಿ ಅವರು.
ಮತ್ತೇನ್ ಮಾಡಿದ ಅಭ್ಯಾಸ?
ಇನ್ನೊಂದು 2 ತಿಂಗಳು ಹೋಲಿ ನಳ ತಗೋತೀವಿ ಅಳ್ತಾನ ಬಾರ್ಜಿಕಿನವ್ರು ಬಂದು ತೊಗೊಂಡಾರಿ. ಇವ್ರ ದೋಸ್ತರಲ್ಲಿ ಬಾಜುಕ ಅವ್ರ ಬಳಿ ನೀರು ತಗೋತೀವ್ರಿ.
ಇನ್ನೊಂದೇನೋ ಹೇಳ್ದಲ್ಲ
ಅದಕ್ಕಾಗಿನೇ ಇನ್ನೊಂದು 2 ತಿಂಗಳು ಹೋಲಿ ನಾನು ನಿಮ್ಗೆ ನಳ ಇಸ್ಕೊಡ್ತೀನಿ ಅಂತ ಹೇಳಿ.
ಓಟು ತಾರೀಕು ಟೀಚರ್
ರೂಮ್ ಚಲೋ ಅದ, ಬಟ್ ಇಡ್ಲಿಕ್ಕಷ್ಟೇ ಜಾಗ ಇಲ್ರಿ.
ನೋಡು, ಬರ್ತಿಲ್ಲ, ಇರ್ತದ.
ಒಂದು ಕಿಚನ್ ಕಟ್ಟಿನ ಬಿಟ್ಟು ಏನೂ ಇಲ್ಲ. ಹಾಗೆ ಅಡ್ಜಸ್ಟ್ ಮಾಡ್ಕೋತಿದೇವ್ರಿ.
ಇದು ಒಂದೇ ಐತಿ ಇದು.
ಅದಕ್ಕೆ ಬಿಟ್ಟು ಎಲ್ಲಿ ಸಿಗಲಾಗ್ಯಾರ ನಮ್ಗೆ ಸಪ್ರೇಟ. ಈಗ ಸದ್ಯಕ್ಕೆ ಅರ್ಜೆಂಟ್ ಖಾಲಿ ಮಾಡೋದ, ಮಳೆ ಗಿಳಿ ಬರ್ತಾ ಭಾಳ ಪ್ರಾಬ್ಲಮ್ ಆಗ್ಬಿಡ್ತದೆ ನಮ್ಗೆ.
ಇಲ್ಲಿ ಏ ಇಲ್ಲಿ ಇಲ್ಲಿ ಏಯ್ ಓದ್ತಿದಿ ಒಟ್ಟಾರೆ ABCD ಗೊತ್ತ ನಿಂಗ?
ಹಾಗಾಗಿ ಅದೇ ರೂಮೇ ಫಿಕ್ಸ್ ಮಾಡಿದೇವ್ರಿ ಫ್ರೆಂಡ್ಸ. ಬರ್ರಿ ಇವಾಗ ಹೋಗಮಂತ.
ಯಾವತ್ತತಿ
ರಾತ್ರಿ 8 7:30 ಆಗ್ಯದ ನೋಡ್ರಿ. ಇವಾಗ ಹೊಂಟಿದೇವ್ರಿ ಅಲ್ಲಿ.
ಮನೆದಾಗ ಕಲ್ತಿದಿ?
ಈಗ ರೂಮ್ ಖಾಲಿ ಮಾಡಲ್ರಿ, ಬಟ್ ಅಲ್ಲಿ ಕಸದ ಹೊಡ್ದು ಪೂಜೆ ಗೀಜಿ ಮಾಡಿ ಬರ್ತೀವ್ರಿ. ಅದು ಯಾವ ರೀತಿ ಯಾಕೆ ಪೂಜೆ ಮಾಡ್ತೀವಿ ಅಂತಂದ್ರೆ ನೀವು ಹೇಳ್ರಿ ಅದು.
ಏನು ಏನು ದೋಷ ಇದ್ರೂ ಎಲ್ಲ ಹೊಂಟೋಗ್ತದೆ ಅಲ್ಲಿ.
ಬರ್ರಿ. ಅಲ್ಲಿ ಹೊಸದೇ ಅದ ರೂಮ್, ಅದು ಹಳೇದೇನಿಲ್ರಿ. ಹೊಸದು ಕಟ್ಟ್ಯಾರಿ, ಸತ್ಯನಾರಾಯಣ ಪೂಜೆ ಹಚ್ಚಾರಿ, ಮನಶಾಂತಿ ಮಾಡ್ಯಾರಿ. ಬಟ್ ಏನೇ ಇದ್ರು ಹೋಲಿ ಅಂತ ನಾವು ಎಲ್ಲೇ ರೂಮ್ ಖಾಲಿ ಮಾಡ್ತೀವಿ ನೋಡ್ರಿ.
ಕಳಶ ಪೂಜೆ ಮಾಡಬೇಕು.
ರಾತ್ರಿ ಹೋಗಿ ಕಸ ಹೊಡೆದು, ಮನೆಗಿನ ತೊಳೆದು, ಪೂಜೆ ಗೀಜೆ ಮಾಡಿ, ಅದು ಅಂತ್ರ ಕಿಟಕಿ ಏನ್ರ ಕುಲ್ಲೆಟ್ಟು ಬರ್ತೀವಿ. ಅಂದ್ರೆ ರಾತ್ರಿ ಬೆಳಗನ ನಮ್ಮದು ದೇವ್ರ ಅಲ್ಲಿ ಎಲ್ಲ ಏನ್ರಿ ನಕಾರಾತ್ಮಕ ಶಕ್ತಿ ಇದ್ರು ಹೋಲಿ ಅಂತೇಳಿ ಪೂಜೆ ಮಾಡಿ, ಹಾಂ, ಬರ್ಲಿ ಅಂತ ನಾವು ಪೂಜೆ ಮಾಡ್ತೀವಿ ರೀ.
ಮನೆ ಎಲ್ಲ ದೇವರ ವಾಸ ಆಗಬೇಕು. ಒಳ್ಳೆ ಶಕ್ತಿಗಳು ಬರಬೇಕು.
ಅದಕ್ಕೆ ಹೋಗಂಬರ್ರಿ. ಅಡ್ಗೆ ಮಾಡೇನ್ರಿ, ಈಗ ಹೋಗ್ಬೇಕ್ರಿ. ಈಗ ಹೋಗಿ ಪೂಜೆ ಮಾಡ್ಕೊಂಡ್ ಬರಮ್ಮ ಅಂತ ನಡ್ರಿ ಹೊಸ ಮನೆ.
ಇದು ಒಂದು ಬರ್ಲಿಲ್ಲ, ಇದೇ ಬರ್ಕೋತ ಹೋಗು. ಬರ್ರಿ ನಮ್ ಜೋಡಿ.
ಮಮ್ಮಿ.
ನಾವೇ ಅಲ್ಲೇ ಅಲ್ಲೇ ಬರೋಬ್ರಿ.
ನೋಡ್ತೀನಿ ಹಂಗೆ. ಇದೇನತ್ರಲ್ರಿ?
ಮ್ಯಾಲೆ ಒಯ್ತಾರ ಅವ್ರು ಬರ್ಲಿಕ್ಕಾರ.
ಭಾಳ ಇದು ಇದ್ದಂಗೆ ಕಾಣ್ತದೆ. ಆ ಕಡೆ ಹೋಗ್ಬೇಕು.
ಆ ಕಡೆ ಹೋಗಿದ್ರಿ. ಎಲ್ಲ ಮಾಡಿರ್ತೀವಿ.
ಯಾ ಮಳೆ ಬಂತ ನೋಡಿ ಫ್ರೆಂಡ್ಸ. ಕಸ ಹೊಡೆಯೋದು.
ಕಸ ಹೊಡಿತಾನ ನೋಡ್ರಿ. ಮೈದಾನ ನಿಂದ ನೋಡ್ರಿ, ಮ್ಯಾಗ ಮನೆ ಕಸ ಹೊಡಿತಾರ. ಸ್ವಚ್ಛನೇ ಅದ, ಧೂಳಾಗಿ ಇದಾಗಿ ರಿಪೇರಿ ಮಾಡ್ಬೇಕು.
ಮತ್ತೆ ಬಿಡ್ರಿ.
ಪ್ರತಿ ದಿನ ಆಟೋಡ ಒಂದು ಕೆಮಿಕಲ್ ಹಾಕಿ ತೊಳಿಬೇಕು.
ಕಸ ಕಸಿದ್ದ ಪಾಲಿಶ್ ಪರ್ಸ್ ಯಾಕೆ ಮಾಡಿದ್ರ?
ಏ, ಈ ಪರ್ಸಿ ಶರೀರ ಚಲೋ ಪಾಲಿಶ್ ಕರ್ಸಿ ನಮಗೆ ಒಯ್ಯಾವ್ದು. ಲಕ್ಷ್ಮೀ ಬಾರಮ್ಮ ಬಾರಮ್ಮ ಲಕ್ಷ್ಮೀ ಬಾರಮ್ಮ. ಲಕ್ಷ್ಮಿ ನೋಡ್ರಿ, ಫುಲ್ ಕಿಚನ್ ಕ್ಲೀನಿಂಗ್ ಮಾಡ್ಲತ್ತಾಳ.
ಮನ್ಯಾಗ ನೋಡ್ರಿ.
ಲಕ್ಷ್ಮಿ, ಸ್ಮೈಲ್ ಪ್ಲೀಸ್. ಅರ್ಬಿ ಇಡಲಿ ಈ ಕಣ್ಣು ನೋಡಿ.
ಆ ಕಡೆ ಬರ್ತಾರೆ.
ಹ್ಞೂ.
ಮಾತಾಡ್ರಿ, ಇಲ್ಲ ನಾ ವಯಸ್ಸು ಹಾಕ್ಬೇಕಂತ.
ಫ್ರೆಂಡ್ಸ್, ಲಕ್ಷ್ಮಿ ಹೊಸದಾಯ್ತು ನೋಡ್ರಿ. ಯವ್ವ ಯವ್ವ, ನಮ್ಮ ಮಹೇಶ ನೋಡ್ರಿ, ಮಹೇಶ ಟೀಪ್ ತೊಗೊಂಡ್ ಬಂದ ನೋಡ್ರಿ. ಟೀಪ್ ಟೀಪ್ 5 ರೂಪಾಯಿ ಕೊಡತ್ತ ನಮ್ಮಲ್ಲಿ.
ಮಮ್ಮಿ, 5 ರೂಪಾಯಿ ಕೊಡ.
5 ರೂಪಾಯಿ ಬೇಕಂತ ನೋಡ್ರಿ ಮಹೇಶ. ಯಾರು ಯಾರು ಕೊಡ್ತೀರಿ ನೋಡ್ರಿ ಪಟ್ಟ.
ಇಲ್ಲ, ತೊಗೊಂಡ.
ನೋಡ್ರಿ ಫ್ರೆಂಡ್ಸ್, ಲಕ್ಷ್ಮಿ ನೀರಿನ ಪೈಪ್ ತರ್ಲಕ್ ಹೋಗಿ ಅದು ಏನೋ ತಾರ್ ಹಚ್ಕೊಂಡಳತ್ರಿ ಕೈಗ, ಎಂತ ಪರಿ ಬಡ್ದ ನೋಡ್ರಿ. ರಕ್ತ ರಕ್ತ ಹರಿದದ. ಮ್ಯಾಲ ಕುಕುಂಬರ್ ಚಿದೆವು, ಅರಿಶಿಣ ಹಚ್ಚಿದೆ ಕುಕುಮಲತ್ತ ನೋಡ.
ಭಾಳ ಡೇಂಜರ್ ಆಗ್ತದ್ರಿ ಫ್ರೆಂಡ್ಸ.
ಈ ತರ ನಿಮಗೆ ಬಡ್ದೈತಿ, ನಿಮ್ಮ ಫೀಲಿಂಗ್ಸ್ ಏನೈತಿ ಸ್ವಲ್ಪ ಹೇಳ್ರಿ ನೋಡ.
ನೋಡ, ಇಲ್ಲಿ ಬ್ಯಾನ್ ಆಗ್ಯದ ಕಳ್ಳಕತ್ತೀನಿ.
ಮತ್ತೆ ಫೀಲಿಂಗ್ಸ್ ಎಲ್ಲ ಅದೇ ಹ್ಯಾಂಗೆ ಕೇಳ್ತಾರೆ ನೋಡಿ.
ಯಾವ ತರ ಫೀಲಿಂಗ್ಸ್ ಬರ್ತಾ ಇದೆ ನಿಮ್ದು, ಸ್ವಲ್ಪ ಹೇಳ್ರಿ ನನಗೆ.
ನೋಡ್ರಿ, ಹ್ಯಾಂಗೆ ಕಾಮಿಡಿ ಮಾಡ್ತಾರೆ. ಇಟ್ಟು ಹಿಡ್ದು ಈ ಥರ ಹೊಟ್ಟೆ ದಿನ ಅರ್ಧ ಮರ್ಧ ವರ್ಷದ ದಿನ. ಅವ್ವಾ. ಆಯ್ತು ಚಪ್ಪ, ಈ ಅನ್ನ ಕುಸ್ಕೊಂಡ್ ತಿನ್ಬೇಕು ನೀವು 4-5 ದಿನ. ದಸರಿ ಅದ ರೀ, ದಸರಿ ತನ ಈ ಥರ ಹ್ಯಾಂಗ ಮಾಡ್ಬೇಕು ಹೊಟ್ಲಿಗತ್ತ ಒಂದು ಸೌಂಡ್ ಬರ್ತದೆ.
ಕಮ್ಮ ಆತ ತೋರ ಬ್ಯಾಂಡೇಜ್ ಹಚ್ಕೊಂಡ್ರ ನಾಳೆ.
ಭಾಳ ಥರ ಹತ್ತದ ನೋಡ್ರಿ ಫ್ರೆಂಡ್ಸ. ಅಮ್ಮ, ಉಬ್ಬಲ್ಕತ್ತದ, ಉಬ್ಬೇಡ್ರಿ ನೀವು. ಅದು ಹಿಂಗೆ ಟಾರ್ ಹಚ್ಚಾರ ಪೈಪಿಗೆ ಮಾಡಿ ಹಿಂಗೆ ಹಿಂಗೆ ಜಗ್ಲಕ್ಕೆ ಹೋಗಿನಿ, ಜಗ್ಲಕ್ಕೆ ಹೋಗಿಲ್ರಿ, ಹಿಂಗೆ ಪೈಪ್ ತೊಳಕ್ ಹೋಗಿನಿ. ಅದು ಟಾರ್ ಅದ, ಟಾರ್ ಹಚ್ಚಿ ಒಮ್ಮೆ ಸಡನ್ ಆಗಿ ಜೀವ ಹೋದಾಗ ಬರ್ತಾರೆ ರೀ. ಮಾಡಿ ಹೆಂಗಾರ ಹೊಟ್ಟೆ ಬರ್ತು. ಫ್ರೆಂಡ್ಸ್, ಆಗ್ಯದ್ರಿ ಎಲ್ಲ ಪರಿಶಿ ಗಿಸಿ ಒರೆಸ್ದ ಹಂಗೆ ಬ್ಯಾನಿ ಮಾಡ್ಕೊತಾ ಯಜಮಾನ್ರಿ ಇಲ್ಲಿ ಪೂಜೆ ಮಾಡ್ಲಕತ್ತಾರ ನೋಡ್ರಿ. ನಾವು ಯಾವಾಗೇ ರೂಮ್ ಖಾಲಿ ಮಾಡಿದ್ರು ಅಂದ್ರೆ ಆ ರೂಮ ಮತ್ತೊಂದು ರೂಮಿಗೆ ಶಿಫ್ಟ್ ಆಗ್ಬೇಕಾದ್ರೆ ಈ ರೀತಿ ನಾವು ರಾತ್ರಿ ಬಂದು ಪೂಜೆ ಗೀಜೆ ಮಾಡ್ತೀವಿ ಅಂತ ಹೇಳಿನಲ್ರಿ ಆಲ್ರೆಡಿ. ಮಾಡ್ಲಕತ್ತಾರ ನೋಡ್ರಿ ಇಲ್ಲಿ ಯಜಮಾನ್ರು. ಒಂದು ತುಂಬಿ ಚರ್ಗಿ ಇಲ್ಲ ಅಂದ್ರೆ ಇದು ರೀ ಕಳಸಿ, ತುಂಬಿ ಚರ್ಗಿಲ್ಲ ಕಳಸಿ ತಂದಿಟ್ಟು ಪೂಜೆ ಮಾಡ್ತೀವಿ ರೀ. ಕಿಚನ್ ಕಟ್ಟೆ ಮ್ಯಾಗೆ ಮಾಡ್ತೀವಿ, ಇಲ್ಲ ಜಗಲಿ ಇಲ್ಲಲ್ಲ. ಸೊ ಜಗಲಿ ಬಂದ್ಮ್ಯಾಗ ಆಚೆ ಕಡೆ ಶಿಫ್ಟ್ ಮಾಡ್ತೀವಿ ರೀ. ಪೂಜೆ ಮಾಡ್ತಾರೆ ನೋಡ್ರಿ. ನೀವು ಹಾರದ ಹಾಕ್ರಿ, ಹಾರ ತಂದ್ರಿ, ಹೂವು ತಂದ್ರಿ.
ಸರಿಗೆ ತೋರಿಸ.
ನಕಾರಾತ್ಮಕಗಳ ಶಕ್ತಿ ಹೋಗಲಿ, ಒಳ್ಳೇದಾಗಲಿ ಅಂಥೇಳಿ ಈ ರೀತಿ ಎಲ್ಲ ಪೂಜೆ ಮಾಡ್ತೀವಿ ರೀ. ಸಾವಕಾಶ ಫ್ರೆಂಡ್ಸ, ಕರೆ ಹೇಳ್ತೀನಿ ನಿಮಗೆ, ಬ್ಯಾಸರ ಬಂದು ಹೋಗ್ಯದ ನೋಡ್ರಿ ನಮ್ಗೆ. ರೂಮ್ ಖಾಲಿ ಖಾಲಿ ಮಾಡಿ ಮಾಡಿ ಅದು ರೂಮ್ ಏನು ಶಿಫ್ಟ್ ಮಾಡಕ್ಕೆ ಬರ್ತೀವಿ ನೋಡ್ರಿ, ಅವಾಗೆಲ್ಲ ಒಂದೇ ಮಾತು ಅನ್ಕೋತಿರ್ತೀವಿ ನಾವು, ನಾವು ಸ್ವಂತ ಮನೆ ತಗೊಳತ್ತಾನ ಇಲ್ಲಿ ಹೋಗ್ಬಾರ್ದು ಅನ್ಕೋತೀವಿ. ಬಟ್ ಏನೋ ಗೊತ್ತಿಲ್ಲ, ಆ ದೇವ್ರಿಗೆ ಏನದು ಅನ್ಸಿದ್ದೆ, ಇಲ್ಲಿ ಒಟ್ಟು ಖಾಲಿನೇ ಮಾಡಿಸ್ಬಿಡ್ತಾನೆ ರೀ ನಮ್ಗೆ. ನಾವು ಇರ್ಬೇಕಂತ ಅಂತೀವಿ, ಏನೋ ಒಂದು ಪ್ರಾಬ್ಲಮ್ ಅಂತ ಖಾಲಿನೇ ಆಗ್ಬಿಡ್ತದ. ಸೊ ಗೊತ್ತಿಲ್ಲ ಏನೇನು ಆತ್ಮ ಮುಂದೆ ಅಂತೇಳಿ. ಇವಾಗಂತೂ ಪೂಜೆ ಮಾಡೇವ್ರಿ, ಆರತಿ ಮಾಡತ್ತಾರ ನೋಡ್ರಿ ಯಜಮಾನ್ರು. ಒಂದು ಆಸೆ ಇದ್ದಿದ್ದು ಅಂದ್ರೆ ನಮ್ಮದು ಸ್ವಂತ ಮನೆ ಆಗ್ಬೇಕು, ಎಲ್ಲಿ ಬಿಟ್ಟು ಹೋಗಪ್ಲೆ ಇರಬಾರ್ದು ಅಂತ ನಮ್ಮದು. ಅಲ್ಲಿ ಅಲ್ಲಿ ಬಂದಾಗ ಅದೇ ಅನ್ಕೊಂಡಿದ್ದೀವಲ್ಲ ರೀ, ರೂಮ್ ಸ್ವಂತ ಮನೆ ಆಗತ್ತಾನೆ ಬಿಡಬಾರ್ದು ಅಂದ್ಕೊಂಡು, ಬಟ್ ಅಲ್ಲೂ ಬಿಡೋ ಪರಿಸ್ಥಿತಿ ಬಂತು. ಹಿಂಗೆ ಒಂದು ವರ್ಷಗನ ಖಾಲಿ ಮಾಡೋದು, ಒಂದು ವರ್ಷಗನ ಖಾಲಿ ಮಾಡೋದು, ಮದ್ವೆಯಾಗಿ 11 ವರ್ಷ ಆಯ್ತು, ಇದೇ ನಡ್ದದ ನಮ್ಮ ತಿರ್ಗಾಡೋದೆ. ಅದು ಒಂದು ಭಾಳ ಕಂಡಪಟ್ಟಿ ಬೇಜಾರು. ಈಗ ರೂಮ್ ಖಾಲಿ ಮಾಡ್ಕಂದ್ರೆ ಭಾಳ ಬೇಜಾರಾಗ್ಬಿಡ್ತದೆ ನಮ್ಗೆ. ನೋಡಿ, ಹೊರಗೆ ಮಳೆ ಹೊಂಟದ, ಇಂಥದ್ದಾಗ ಖಾಲಿ ಮಾಡಬೇಕು. ಇವತ್ತು ಪೂಜೆ ಮಾಡಿಟ್ಟು ಹೋಗ್ತೀವಿ ರೀ. ನಾಳೆ ಬೆಳಗ್ಗೆ ಬಂದು ಮೊದ್ಲು ಗ್ಯಾಸ, ಇದು ಹಾಲು ತಂದು ಹಾಲು ಕುಸ್ತೀನಿ ರೀ. ಅಲ್ಲಿಂದ ಮುಂದಿನ ಸಾಮಾನುಗಳು ತರ್ತೀವಿ. ಯಜಮಾನ್ರಂತ ನಾಳೆ ಡ್ಯೂಟಿಗೆ ಹೋಗ್ತಾರೆ. ಇಲ್ಲಿ ನೋಡ್ರಿ ನನ್ನ ಬಟ್, ಹಾಂ, ಹೊಡ್ಲಿಗತ್ತ ನೋಡ್ರಿ ಬಟ್ ಸಟ್ ಸಟ್. ಅದಕ್ಕೆ ಅವ್ರ ಕೈಲಿ ಪೂಜೆ ಅವರೇ ಮಾಡ್ತಾರೆ ಪೂಜೆ. ಭಾಳ ಹೊಡ್ಲಿಗತ್ತ ನೋಡ್ರಿ ಫ್ರೆಂಡ್ಸ್.
ಹೊಡ್ಲಿಕತ್ತದ. ಯಪ್ಪೋ ತಾ.
ಓಂ ಜೈ ಮಹಾಲಕ್ಷ್ಮಿ, ಓಂ ಶ್ರೀ ಮಹಾಲಕ್ಷ್ಮಿ, ಓಂ ಶ್ರೀ ಮಹಾಲಕ್ಷ್ಮಿ, ಓಂ ಶ್ರೀ ಮಹಾಲಕ್ಷ್ಮಿ. ಓಂ ಗಣಪತಿ ನಮಃ, ಶಿವ ಸ್ವಾಮಿ, ಸ್ವಾಮಿ.
ಚುಮ್ಮ ಮಾಡ್ಪಿಲು, ಚುಮ್ಮ ಮಾಡು.
ಮನೆ ಹೋಗಿ ನಮ್ಮ ನಮ್ಮ ಸೊಪ್ಪು ಸಾಕು.
ಖರೆ ಖಾಲಿ ಮಾಡಿ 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 ನಿಜವಾಗ್ಲೂ ಬೇಸರ ಬಂದ್ಬಿಟ್ಟ ನಮ್ಗೆ.
ನಾಳೆಗೆ ಬರತ್ತ.
ಹಾಂ, ಹ್ಞೂ.
ಸಂಗಟ.
ಆಯ್ತು ಆಯ್ತು.
ಅವ್ರಿಗೂ ಇಬ್ರು ಒಳಗಿತ್ತು.
ನೀವು ಹಾರೈಸ್ರಿ ಫ್ರೆಂಡ್ಸ, ಇಲ್ಲಿದ್ದು ಲಾಸ್ಟ್ ನಮ್ಮದು ಸ್ವಂತ ಮನೆಗೆ ಹೋಗ್ಲಿ ಅಂತ. ಯಾಕಂದ್ರೆ ಆ ಮನೆ ಬಂದಾಗ ಅನ್ಕೊಂಡಿದ್ದೇವೆ ನಾವು ಸ್ವಂತ ಮನೆಗೆ ಬರ್ಬೇಕಂತ.
ಏ, ಇಲ್ಲಿ ಕೊಟ್ಟು ಬಾ.
ಯಾರಿಗೆ?
ಆ ಕಡ್ಡೆ.
ನಾವು ಸ್ವಂತ ಮನೆಗೆ ಬರ್ಬೇಕಂತ ಅವಾಗ ಅನ್ಕೊಂಡಿದ್ದೆವು.
ಇಲ್ಲಿ.
ಬಟ್ ಆಗಲಿಲ್ಲ.
ಸ್ವಂತ ಮನೆ.
ಅಲ್ಲಿಂದ ಸ್ವಂತ ಮನೆಗೆ ಹೋಗ್ಬೇಕಂತ ಅನ್ಕೊಂಡು ಆಗಲಿಲ್ಲ. ಯಾಕೆ ಭಾಳ ಅಂದ್ರೆ ಭಾಳ ಕಾಡ್ತದ್ರಿ. ಒಳ್ಳೆಯವ್ರಿಗೆ ಜಾಸ್ತಿ ಕಾಡ್ತಾನ ನಂಗೆ ದೇವ್ರ, ನಮ್ಗೆ ಭಾಳ ಕಾಡ್ಲಾಕತ್ತದ ನೋಡ್ರಿ. ಸೊ ಇರಲಿ, ಬೇಜಾರಾಗ್ತದ. ಏನು ಮಾಡ್ಬೇಕ್ರಿ, ಖಾಲಿ ಮಾಡಪ್ಲೇನೆ ಅದ ಪರಿಸ್ಥಿತಿ. ಹಂಗಾಗಿ ಖಾಲಿ ಮಾಡ್ಲತ್ತೀವಿ ನೋಡಮ್ರಿ. ಇಲ್ಲಿದಾದ್ರೂ ನಮ್ಮ ಸ್ವಂತ ಮನೆಗೆ ಹೋಗ್ಲಿ ಅಂತ ಹಾರೈಸ್ರಿ. ನಾನು ದೇವ್ರ ಅದೇ ಬಿಡ್ಕೋತೀನಿ. ಅಂಥದ್ರಾಗ ಇದೊಂದು ಬಟ್ ಬ್ಯಾನ್ ಐತೆ ಹೊಡ್ಲಿತ್ತದ. ಜೀವ ಭಾಳ ತ್ರಾಸ ಆಗ್ತದೆ, ಹೊಡ್ಲಿಕ್ಕೆ ಸಟ್ ಸಟ್ ಅದು ಸಳೆ ಆಗ್ಯದ ಒಳಗೆ. ಇವಾಗ ಮನೆಗೆ ಹೋಗ್ತೀವಿ ರೀ.
ಹಲೋ, ಹಾಂ.
ಪೂಜೆ ಆಗ್ಯಾದ, ಮನೆಗೆ ಹೋಗ್ತೀವಿ.
ದೇವ್ರ ಫೋನ್ ಬಂದದ. ಮುಂದಿನ ವರ್ಷದಾಗ ನಮ್ಮ ಮನ್ಯಾಗ ಹೋಗ್ತೀವತ್ತು.
ಅಯ್ಯೋ ಅಯ್ಯೋ ಅಯ್ಯೋ.
ದೇವ್ರ ಫೋನ್ ಮಾಡ್ಯಾನ ನನಗೆ.
ಚಲೋ ಐತ್ರಿ ಹೋದ್ರ. ಹ್ಯಾಂಗ ಮಾಡೋದ್ರಿ ಈಗ ಬಟ್ಟಿಗೆ?
ನೋಡ್ರಿ, ನಮ್ಮ ದೇವ್ರ ನಂಗೆ ಫೋನ್ ಮಾಡ್ಯಾನ.
ಫ್ರೆಂಡ್ಸ, ಸೊ ಮನೆಗೆ ಹೋದ್ಬಳಕ ಕಂಟಿನ್ಯೂ ಆಗ್ತಲ್ಲ ಯಾರಿಗೆ ಗೊತ್ತಿಲ್ಲ. ಯಾಕಂದ್ರೆ ಕೈ ಈಗ ಹೊಡ್ಲಿಕತ್ತಾರ ಒಂದು ಸೋನ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಾಗೆ ಎಲ್ಲರೂ ಹೊಸ ಮನೆ ಇನ್ನು ಮುಂದೆ ಬಾಡಿಗೆ ಹೊಸ ಮನೆಗಳು ಏನಂತಾರೆ ವ್ಲಾಗ್ಗಳು ಚಾಲೂ ಆಗ್ತಾವ್ರಿ ಈಗ ಮುಂದ್ಗಳು.
ನಮಗೆ ಹಿಂಗೆ ಫ್ಯಾಮಿಲಿ
ದಸರಿ ಆಯಿತು, ಇವತ್ತು ಘಟಸ್ಥಾಪನ ಅದು ಇದು ಎಲ್ಲ ಭಾಳ ಅವ ರೀ. ಸೊ ನೋಡಿ ಸಪೋರ್ಟ್ ಮಾಡಿರಿ. ಮನೆಗೆ ಹೋಗ್ತೀನಿ ರೀ. ಬಾಯ್ ರೀ, ಬಾಯ್ ರೀ ಫ್ರೆಂಡ್ಸ್. ಮನೆಗೆ ಬಂದೀವಿ ರೀ ಫ್ರೆಂಡ್ಸ್. ಡ್ರೆಸ್ಸಿಂಗ್ ಮಾಡ್ಕತ್ತಾರ, ಡ್ರೆಸ್ಸಿಂಗ್ ಮಾಡತ್ತಾರೆ.
ಆ ಜರ ಚೀರಾದ ಜರ ಕುಣೆ ಅದು ಇಡತನ ವೀಡಿಯೋ ಮಾಡಿದ್ ನೆನಪಾರ್ದು. ಆಯಿತು.
ಅಯ್ಯೋ, ಮತ್ತೆ ಸತ್ತನ ಹಿಂಗ್ಯಾಕ್ರಿ?
ಈಗ ಉರಿತು. ಹಾಂ. ರಿಯಾಲಿಟಿ.
ಅಯ್ಯವ್ವ, ನಾ ಕರೆನ ನೀವು ಪೌಡ್ರ್ ಹಾಕ್ಲತ್ತಾರ ತಿಳಿದೀನಿ ನಾ.
ಶಿವಾಯ ನಮಃ. ನೋಡಿ, ಸ್ಟಾರ್ಟ್.
ಒತ್ತ ಬೇಡ್ರಿ, ಸುಮ್ಮನೆ ಹಿಂಗೆ ಜರ ಜರ ಮಾಡ್ರಿ. ಒತ್ತ ಬೇಡ್ರಿ ಹಂಗ.
ಇದು ಯಾರ ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ.
ಹಂಗ ಮಾಡ್ಬೇಡ್ರಿ. ಇದೇನ್ರಿ ಇದು ಕುರಿತಾನಲ್ಲ?
ಥಂಡ ಥಂಡ ಕೂಲ್ ಕೂಲ್.
ಇದು ಉರಿತಲ್ರಿ?
ಕೂಲ್ ಆಗ್ತದಕ್ಕೆ.
ಸೇಫ್ಟಿ ಕಾಲ.
ಓ, ಪಕ್ಕ.
ಆ್ಯಸಿಡ್ ಅದು.
ಇದೆಲ್ಲ ನಮ್ಮ ಮೈಯನ್ನ ಕಾಲ ನೋಡ್ರಿ.
ಹಾಂ, ಹೇಳ್ರಿ ಅಂಬಾಬಾಯಿ, ಏನಾಗ್ಯದ ಹೇಳ್ರಿ. ಮೈ ಮೈ ದೇವ್ರು ಬಂದ್ರ ಹಂಗೆ ಕೂಡ್ಬರ್ರಿ, ಹೇಳ್ರಿ.
ಬ್ಯಾಂಡೇಜ್ ಇಲ್ಲ, ಬ್ಯಾಂಡೇಜ್.
ಹೇಳ್ಕಿ ಹೇಳ್ಕಿ ಹೇಳ್ರಿ ಹೇಳ್ಕಿ.
ಮಾರ್ಕೊಂತಿದ್ದಾರ ಬ್ಯಾಂಡೇಜ್.
ಏ ಯವ್ವ ಮಾಮ, ಇಟ್ಟಿಗೆಲ್ಲ ಮೈ ಮತ್ತಂದ್ರೆ ಸೌದತ್ತಿ ಅಂಬಾಬಾಯಿ ಎಲ್ಲರೂ ಮೈ ಮೇ ಬಂದಾರಿ. ದೇವ್ರಿಗೆ ಕೇಳ್ರಿ ಪಟ್ಟ ತಳಿ. ಹಾಂ, ಹೊಲ್ಯ.
ಆಯಿ ಆಯಿ ಏನೋ ಅಂತಾರಲ್ಲ.
ಉದೋ ಉದೋ. ಹಾಂ, ಸಾವಧಾನ್ ಸಾವಧಾನ್.
ಭಾಳ ಡೇಂಜರ್ ಐತೆ.
ಕುದ್ರಿ ತ್ರಾಸ ಕೊಡ್ಬೇಡ್ರಿ ಅವ್ವ. ಚಂದ ಹೇಳ್ರಿ ಹೇಳಿಕಿ.
ನನಗೆ ಬ್ಯಾನಿ ಹತ್ತಿರ ಏನು ಹತ್ತದು? ಅವ ಪೈಪ್ ತಂದು ಕುಡ್ಲಾರ ಬಟ್ಟಿಗೆ ಇದು ಬ್ಯಾನಿ ಆಗ್ಯದ ನೋಡ್ರಿ ನಂಗೆ. ಅವ ಪೈಪ್ ತಂದು ಕೊಟ್ಟಿದ್ದಂದ್ರ ಅವ ಮೈ ನಾ ಹೋತಿಲ್ಲ ಪೈಪ್ ತರಕ, ಹಿಂಗೆ ಜಗತ್ತಿದಲ್ಲ, ಇದು ಬ್ಯಾನಿ ಹತ್ತಿಲ್ಲ.
ದೇವ್ರು ಬರ್ತಿತ್ತೇನ ಮತ್ತೆ?
ಅವ ಪೈಪ್ ತಂದು ಕೊಟ್ಟಿಲ್ಲ ಇಟ್ಟು ತ್ರಾಸ ಆಯ್ತು. ನಾ ಮಂದಿ ಮನೆಗೆ ಹೋದ್ರೆ ಪೈಪ್ ತರ್ಲಕ್ಕ.
ಹಾಂ, ಸಾವಧಾನ್ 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 ದೇವ್ರ.
ನಮ್ಮ ಮನೆ ಪೈಪ್ ಬಿಟ್ಟು ಮಂದಿ ಮನೆ ಪೈಪ್ ತರ್ಲಕ್ಕ ಹೋದಿನ.
ಹಾಂ, ತಾಯಿ ತಾಯಿ ಮಾಪ್ ಮಾಡ್ ತಾಯಿ, ಕುದ್ರಿ ತ್ರಾಸ ಕೊಡ್ಬೇಡ ತಾಯಿ ನೀ ಹಂಗ. ಚಂದ ಹೇಳುವ ದೇವ್ರ, ಹಂಗೆ ಮಾಡಬೇಡವಾ ಅಂಬಾಬಾಯಿ.
ಇದೆಂತ ಟೂ ಬಚ್ಚಕತ್ತಿರಲ್ಲ.
ಏ ಲಕ್ಷ್ಮೀಬಾಯಿ, ಏನಾಗಲ್ಲ ತಗೋ.
ಪೂರ್ತಿಗೆ ನಾಯಿ.
ನೀ ಅಳ್ಳಾಡದ್ರ ವಿಡಿಯೋ ಮಂಜ ಮಂಜ ಬರ್ತದೆ ಬಾಯಿ.
ಓ.
ಓಹೋ, ಆ ಹಾಂ ಹೇಳು. ಅಲಬ್ ದೇವ್ರ ಬತ್ತೇನು ಮತ್ತೆ ಹಂಗೆ ಯಾಕ ಮಾಡ್ಲತ್ತೀವಿ?
ಏ ಇದು ತಂದು ಹೊಸದು.
ಆ ಅಲ್ಲಿ ಅಬ್ಬ ಸಲೀಕಿ ಓಸ್ತಾರ ಹೋದಿನ್ ಹೋದ ಅಲ್ಲಿ ಅಂಬಾಬಾಯಿ ಏನಂತ ನೋಡ್ರಿ.
ಅರಬಿ ಕಪಡಿ ಒಂದು.
ಹಾಂ, ಏನು ವೀರಭದ್ರ ಅವ್ರನ್ನ ಬಂದ? ಹಾಂ, ವೀರಭದ್ರ ಬಂದ ಅದೆಲ್ಲ.
ಏ ಇಲ್ಲೆಲ್ಲ ಹೊಕಟ್ ಹೊರಗೆ. ಇಲ್ಲ ಇಲ್ಲ,
ಹಾಂ, ಶ್ರೀ ಕರವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಅಡ್ಯ ಅಡ್ಯ.
ಇಲ್ಲ, ಒಕಟ ಅದು ಇದು ಹೊರಗೆ.
ದೇವ್ರ ಫುಲ್ ಸಿಟ್ಟು ಮ್ಯಾಗ ಹಿಂಗೆ ಮಾಡಿದ್ರೆ ಹೆಂಗ್ರಿ?
ನೋಡ್ರಿ, ಭಾಳ ಡೇಂಜರ್ ಮಾಡ್ಯಾನ್ರಿ ಹುಡುಕಿಗೆ.
ಇಲ್ಲ.
ಇದು ಯಾರ ಬರೆದ ಕತೆಯೋ,
ಈ ದಸರಿ ಅದ ನಾ ಬಾಂಡೆ ಹೆಂಗ್ ತಿಕ್ಬೇಕು ಮಯ್ಯ ಹೇಳ ನೀ.
ನನಗಾಗಿ ಬಂದ ವ್ಯಥೆಯೋ.
ಅಯ್,
ಇಬ್ರು ಗಂಡ ಹೆಂಡತಿ ನೋಡಿರಿ,
ಇಲ್ಲಿ ಹಿಡ್ದು ಇಲ್ಲಿ ತರ ಹೊಡ್ಲಿತ್ತದ್ರಿ ನನಗ.
ಈ ಅಂಬಾಬಾಯಿ ಮೈ ಮ್ಯಾಗ ಬಂದಳರಿ.
ಏ ಅಳಬೇಡ್ರಿ ಮಾಮ, ಮಾಮ ಏನಾಗಲ್ಲ ತೋರಿ. ಅಯ್ಯೋ ಅಪ್ಪು, ಈ ನಮೂನೆ ಅಳಕತ್ರಿ ಹೆಂಗ್ರಿ ನೀವು? ಆಹಾ.
ನನ್ನ ಕಣ್ಣು ಬರ್ಲಿತ್ತದ.
ಏ ಅಪ್ಪು, ಈ ಕಡೆ ನೋಡಿದ್ರ ಎದ್ರ ಲಕ್ಷ್ಮೀಬಾಯಿ ಇದ್ರಾಗ ಮೈದಾಗ ಅಂಬಾಬಿ ಬಂದಾಳ. ನೀವು ನೋಡಿದ್ರ ಲಕ್ಷ್ಮೀಬಾಯಿದ ಅವತಾರ ನೋಡಿ ನೀವು ಅಳ್ಳಕತ್ತೀರಿ. ಹಿಂಗೆ ಮಾಡಿದ್ರೆ ಹೆಂಗ್ರಿ ನೀವು ಇಬ್ರು ಗಂಡ ಅಂತಿ?
ಫ್ರೆಂಡ್ಸ್, ನಾಳೆ ಯಾರಿಗೆ ಬಾಂಡಿ ತಿಕ್ಲಿಕ್ಕೆ ಹಚ್ಬೇಕು ಅದು ಹೇಳ್ರಿ ನೀವು.
ಅಂಬಾಬಾಯಿ ಎಲ್ಲ ಟೆನ್ಷನ್ ತೊಲಕ್ ಹೋಗ್ಬೇಡ, ಲಕ್ಷ್ಮೀಬಾಯಿ ಎಲ್ಲ ತಿಕ್ಲಾಕ್ ತಿಕ್ತಾಳ.
ಇಲ್ಲಿ ನರಕ್ಕೆ ಹತ್ತದ ಗೊತ್ತಮ್ಮ, ಇಲ್ಲಿ ನರ ಇಲ್ಲಿ ಹಿಡಿದು ಹೊಡ್ಲಿಕತ್ತದ.
ಆಟ್ ಕೈ ಕಟ್ ಮಾಡ್ಬಿಡಮ್.
ನಾ ಏನ್ ತಿಂತಾನ ನಾನು.
ಹಂಗತನ ಪ್ಲಾಸ್ಟಿಕ್ ಹಚ್ಚಮ್ಮ ಏಮ.
ಹ್ಞೂ.
ಬಾ ಕೆಲಸ ಆಗತ್ತನ.
ಕಸ ಪಡ ಪಡ ಆಡ್ತಾವ ದಿನ ಮುಂಜಾನೆ ಚಂತನಕ್ಕೆ ಏನ್ ಚಪಾತಿ ಮಾಡಿದ್ರು ರೊಟ್ಟಿ ಮಾಡಿದ್ರು.
ಮಾಮ, ನೀವು ಅಳಬೇಡ್ರಿ ಮಾಮ, ನೀವು ಹತ್ರ ನಮ್ಮ ಕಣ್ಣ ನೀರು ಬರ್ತಾವ.
ಅನ್ನ ಬೇಳೆ ಕುದ್ಸಾಕ್ತಿರಲ್ಲ ದಿನ.
ಅಳಬೇಡ್ರಿ ಮಾಮ, ಅಳಬೇಡ್ರಿ. ಇನ್ನ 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 ನಿಮ್ಮ ಹೆಂಡತಿ ಮ್ಯಾಗ್ರ ಹಾಡಾಡ್ರಿ. ಅಳಬೇಡ ಕಣೆ ಸುಮ್ಕೀರೆ ನನ್ನ ಮುದ್ದಿನ ರಾಣಿ ಅಂತೇಳಿ, ಅಳಬೇಡ ಕಣೆ ಸುಮ್ಕೀರೆ. ಅದಕ್ಕೆ ಬಿಟ್ರಿ ನೀವೇ ಹತ್ರ ಹೆಂಗ್ರಿ? ಹೆಚ್ಚಿನ ಗಂಡ ಅಂತ ಆದ್ರಿ ಇವ್ರು. ಜರ ಹತ್ತಿದಕ್ಕೆ ಅಳೋದು.
ನೀನೇ.
ಏ ದಸ್ತಿರೇ ಕೊಡಪ್ಪಿಲು.
ಜುನ್ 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 ನಗ್ಲಿಕತ್ತಾರ ನೋಡ್ರಿ ಈಗ.
ಇಲ್ಲೆಲ್ಲ ಒಂದೊಂದು ದಸ್ತಿ ಕೊಡು. ಏನಾಗತ್ತಾರೆ ಅದು ಅಳು, ಅದು ಖುಷಿಯ ಕಣ್ಣೀರು, ನಿಮಗೆಲ್ಲ ಅರ್ಥ ಆಗಲ್ಲ.
ಅದ್ರ ಬ್ಯಾನ್ ಆಗಿದ್ ಖುಷಿ ಆಗ್ಯದ, ಅದಕ್ಕೆ ಕಣ್ಣೀರು.
ಹಾಗಾದ್ರೆ ನನ್ನ ಕಣ್ಣ ನೀರು ಬರಲ್ಲವಾ? ಮಾಮನ ಕಣ್ಣ ನೀರು ಹೊಂಟವಲ್ಲ, ಈ ಸದ್ ನನ್ನ ಕಣ್ಣ ನೀರು ಹೊಂಟಾವ. ಏ ಯಪ್ಪು, ಬಿದ್ದು ಬಿದ್ದು, ಏ ಯಪ್ಪು, ಏ ಯಪ್ಪು, ತಲಿ ಮಾಮ ಹಿಂಗ್ಯಾಕ? ಏ ಯಪ್ಪು, ನಾನಿ ಹೆಂಡತಿ ಜರ ಆತನ ಈಗ ನಮ್ಮನ ಅಳದು.
ಯಾರಿಗೆ ಬರಬಾರ್ದು.
ಏನ್ ಹೇಳ.
ಏ ಯಪ್ಪು, ಹೇ.
ಯಾಳಿ ಬರಹ.
ಹಾ.
ಯಾರಿಗೆ ಬರಬಾರ್ದು.
ಯಾಳಿ ಬರಹ.
ಹ್ಮ್.
ನೆತ್ಯಾಗ ಏನ ಯಾರಿಗ ಬೆಡ್ದು.
ಹ್ಮ್.
ಕಾಮಿಡಿ ಆಗ್ಬಿಟ್ಟದ ನೋಡ್ರಿ ಫ್ರೆಂಡ್ಸ್. ನಾನು ಬಡದ್ರ ಇವ್ರು ತೋರಿಸಿ ನಾಳೆಗೆ ಅನ್ನ ಬೇಳೆ ಮಾಡಿ ಇಟ್ಟು ಹೋಗ್ತೀನಿ ನಾ ಕೆಲ್ಸಿ.
ಆಕ್ಷನ್.